ಇದು ವರ್ಷದಲ್ಲಿ ಎರಡು ಕಟಿಂಗ್ ಸರ್ ಫ್ರೂಟ್ ಕಟಿಂಗ್ ಇದ್ರೆ ಅಂದರೆ ವರ್ಷದಲ್ಲಿ ಎರಡು ಎರಡು ಸರಿ ಏನಕ್ಕೆ ಒಂದು ಸರಿ ಫ್ರೂಟ್ ತೆಗೆದ ನಂತರ ಒಂದು ಹದಿನೈದು ದಿವಸ ಅಲ್ಲಿ ಒಂದು ತಿಂಗಳಲ್ಲಿ ಒಂದು ಕಟಿಂಗ್ ಹಾಕ್ಸುತ್ತೆ ವೆಸ್ಟ್ ಕಟಿಂಗ್ ಅಂತ ಎಲ್ಲ ಇದೆಲ್ಲ ತೆಗೆದು ಸರ್ ಇದೆಲ್ಲ ಇದು ಬಂದಿರುತ್ತೆ ಸರ್ ಆರು ತಿಂಗಳು ಇದರಲ್ಲಿ ಇರ್ತದಲ್ಲ ಇದೆಲ್ಲ ಚೆನ್ನಾಗಿ ಬಿಡುತ್ತೆ ಇದನ್ನ ತೆಗೆದು ಬಿಸಾಡಿಬಿಟ್ರೆ ಇವರೆಲ್ಲ ಗೊಬ್ಬರ ಎಲ್ಲ ಕೊಡ್ತಾರಲ್ಲ ಆವಾಗ ನಮಗೆ ಬೇಕಾಗಿತ್ತು ಕಡ್ಡಿ ಏನಿದೆ ಇದು ಕಪ್ಪಾಗಿಡುತ್ತೆ ಸರ್ ಈ ಥರ ಕಡ್ಡಿ ಎಲ್ಲ ಇದೆ ಸರ್ ಇದು ಕಪ್ಪಾಗಿಬಿಡುತ್ತೆ ಕಪ್ಪಾಗಿಬಿಟ್ರೆ ಇದರೊಳಗೆ ಹಣ್ಣು ಬಿಟ್ಟದ್ದು ಸರ್ ಇದು ಸರ್ ಇದು ಇದು ಹಣ್ಣು ಇಲ್ಲಿ ಸರ್ ಒಂದು ಎರಡು ಮೂರು ಈ ಮೂರರಲ್ಲಿ ಒಂದು ಹಣ್ಣು ಬರುತ್ತೆ ಸರ್ ಇದು ಕಡ್ಡಿ ಕಾಂಡ ಕಪ್ಪಾದಾಗ ಕಪ್ಪಾಗಿಂದ ಬರುತ್ತೆ ಸರ್ ಕಪ್ಪಾಗಿಂದ ಬರುತ್ತೆ ಇದು ಬರುತ್ತಲ್ಲ ಇಲ್ಲಿ ಬರೋ ಸರ್ರ ಇಲ್ಲಿ ಇಲ್ಲಿ ಬಂದಿದೆಯಲ್ಲ ಸರ್ ಇದು ವೇಸ್ಟ್ ಸರ್ ಇದು ಇದು ಒಳ್ಳೆ ಸರ್ ವೇಸ್ಟ್ ಸರ್ ನೀವು ಇವಾಗೇನು ಸರ ಇದೆಲ್ಲ ಇದು ಮುಳ್ಳೋದಿಲ್ಲ ಈ ತರ ತಕೊಂಡು ಇಲ್ಲಿ ಹೊಡ್ಕೊಂಬಿಟ್ರೆ ಇದರಲ್ಲಿ ಇದರಲ್ಲಿ ಬರ್ತಾರೆ ಅದರ ಈ ಮುಳ್ಳುದಿಲ್ಲ ಇದು ವೇಸ್ಟ್ ಗಡ್ಡಿ ಬಲ್ತ ಮೇಲೆ ಕಪ್ ಕಲರ್ ಬಂದಾದ ಮೇಲೆ ಹೂವು ಮಗ್ಗು ಬರೋದಕ್ಕೆ ಸ್ಟಾರ್ಟಾಗಿ ಅಣ್ಣ ಆಗುತ್ತೆ ಸರ್ ವರ್ಷದಲ್ಲಿ ಇರ್ತದೆ ಫಸ್ಟ್ ಇವಾಗ ನಾವು ಸೇಫ್ ಕಟ್ಟಿಂಗ್ ಆಗ್ಬಿಟ್ರೆ ಸರ್ ಅದು ಫ್ರೂಟ್ ಕಟ್ ಆಗೋ ನಂತರ ಫ್ರೂಟ್ ಎಲ್ಲ ಮುಗೀತು ಹಣ್ಣೆಲ್ಲ ಲಾಸ್ಟ್ ಅಲ್ಲಿ ಈ ಥರದ್ದೆಲ್ಲ ತೆಗೆದು ಬಿಸಾಡೋದು ಎಲೆ ಕೊಂಬೆಗಳೆಲ್ಲ ತೆಗೆದು ತೆಗೆದು ಇದು ಉಪಯೋಗ ಇಲ್ಲ ಸರ್ ಬಟ್ಸ್ಬಿಟ್ಟು ಅಂದ್ರೆ ಅಂದ್ರೆ ಒಂದಷ್ಟು ಇದು ತೆಗೆದು ಬಿಸಾಡಿದ್ರೆ ಇವ್ರೇನು ಗೊಬ್ಬರ ಹಾಕಿದ್ರು ಇದಕ್ಕೆಲ್ಲ ರಂಬೆಗೆಲ್ಲ ಹೋಗ್ತದೆ ದೊಡ್ಡ ದೊಡ್ಡ ರಂಬೆಗೆಲ್ಲ ಹೋಗ್ತದೆ ಫ್ರೂಟ್ ಬರೋ ಅಂತದಕ್ಕೆಲ್ಲ ಹೋಗ್ತದೆ ಇದೇ ಇದ್ರೆ ಅದಕ್ಕೆ ಕೊಡಲ್ಲ ಸರ್ ಅದಕ್ಕೆ ಹೋಗಲ್ಲ ಎಲ್ಲ ಇದೆ ತೊಗೊಂಡ್ಬಿಡ್ತಾರೆ ಅವಾಗ ಇದು ಚೆನ್ನಾಗಿ ಬಂದ್ಬಿಡುತ್ತೆ ಅದು ವೇಸ್ಟ್ ಆಗುತ್ತೆ ವೇಸ್ಟ್ ವೇಸ್ಟ್ ಬಿಳಿ ಕಂಬೆಗಳೆಲ್ಲ ಇದರಲ್ಲಿ ಎಷ್ಟು ತಗೊಂಡ್ರೆ ಇದ್ರೊಳಗೆ ಹಣ್ಣು ಬರ್ತಾ ಇದೆ ನಾ ಇದು ಸರ್ ಇದು ವೇಸ್ಟ್ ಸರ್ ಇದು ಕಪ್ಪಾಗಿದೆ ಇದು ಉಳಿಸ್ಕೊಂಡು ಅದು ಉಳಿಸ್ಕೊಬೇಕು ಸರ್ ಮತ್ತೆ ಇದರಲ್ಲಿ ಹಣ್ಣು ಡ್ಯಾಮೇಜ್ ಬರಬಾರ್ದು ಅಂತಲೂ ಮಾಡ್ತೀವಿ ಸರ್ ಒಂದು ಮುಳ್ಳು ತಾಕಿದರೆ ಹಣ್ಣು ಡ್ಯಾಮೇಜ್ ಆಗುತ್ತೆ ಇವೆಲ್ಲ ತೆಗಿಬೇಕು ಸರ್ ಇಲ್ಲೊಂದು ತೋರಿಸ್ತೀವಿ ನೋಡಿ ಸರ್ ಡೆಮೋ ಸ್ಟಾರ್ಟಿಂಗಲ್ಲಿ ಯಾವ ತಿಂಗಳಲ್ಲಿ ಬಿಟ್ಟಿರ್ತಾರೆ ಅಲ್ಲಿಂದ ಆರು ತಿಂಗಳು ಮತ್ತೆ ಒಂದು ತಿಂಗಳು ಒಂದೂವರೆ ತಿಂಗಳು ರೆಸ್ಟ್ ರೆಸ್ಟ್ ಬೇಕು ಸರ್ ಈ ತರ ಇರುತ್ತೆ ಸರ್ ಇಲ್ಲಿ ಇವಾಗ ಈ ತರ ಬರ್ತದೆ ಸರ್ ಇದು ಇದರೊಳಗೆ ಹಣ್ಣು ಬಂದರೆ ಡ್ಯಾಮೇಜ್ ಬರಲ್ಲ ಸರ್ ಹಣ್ಣು ಇದರೊಳಗೆ ಡ್ಯಾಮೇಜ್ ಬರಲ್ಲ ಸರ್ ಹಣ್ಣು ಬಂದರೆ ಯಾವುದು ಮುಳ್ಳು ತಾಕಲ್ಲ ಸರ್ ಇಲ್ಲಿ ಬಂದರೂ ತಾಕಲ್ಲ ಇಲ್ಲಿ ಬಂದರೂ ಹಾಕಲ್ಲ ಈ ವೇಳೆ ಇಲ್ಲಿ ಹಣ್ಣು ಬಂದಾಗ ಇದು ಇಲ್ಲಿ ಇಲ್ಲಿದೆ ಸರ್ ಹಿಂಗೆ ತಾಕಿಬಿಟ್ಟು ಡ್ಯಾಮೇಜ್ ಸರ್ ಇದು ಈ ಮುಳ್ಳು ಹೋಗಿ ಇದಕ್ಕೆ ಹಾಕಿದ್ರೆ ಡ್ಯಾಮೇಜ್ ಸ್ವಲ್ಪ ಏನಿಲ್ಲ ಸರ್ ಓಪನ್ ಗಾಳಿ ಈ ಕಡೆಯಿಂದ ಫ್ರೈ ಇದು ಎಣ್ಣೆ ಔಷಧಿ ಎಲ್ಲ ಹೊಡೆದ್ರೆ ಆ ಕಡೆ ಪಾಸಾಗುತ್ತೆ ಒಳಗಡೆ ಎಲ್ಲ ಕ್ಲಿಯರ್ ಆಗಿರ್ಬೇಕು ಬುಡದಲ್ಲಿ ಇದೆಲ್ಲ ತೆಗೆದು ಸರ ಮುರಿದಿದ್ದು ಅದೆಲ್ಲ ತೆಗೆದು ಸರ್ ಇಲ್ಲಾಂದ್ರೆ ಲಾಸ್ಟ್ ಅಲ್ಲಿ ಅದು ಒಣಗೋಗುದು ಮತ್ತೆ ಒಂದು ಇದು ಸರ್ ಯಕ್ಷರಾ ಅಂತಂದೇಳಿ ಬರ್ತಾರೆ ಅದು ಅಂದ್ರೆ ಕಪ್ಪು ಬಂದು ಇಲ್ಲಿ ಎಲ್ಲಿರೋದಿರುತ್ತೆ ಸರ್ ಈ ತರಲ್ಲ ಒಂದು ಕಪ್ ಒಂದು ಹಿಂಗೆ ಹಿಡ್ಕೊಂಡ್ಬಿಡ್ತಾರೆ ಹಿಡ್ಕೊಂಡ್ರೆ ಇದೆಲ್ಲ ವೇಸ್ಟ್ ಅಲ್ಲಿಂದ ಇದರಲ್ಲಿ ಸರ್ ಇಲ್ಲಿ ಸಿಕ್ಕಿಲ್ಲ ಸರ್ ಅದು ಡ್ರೈ ಗಿಡ ಇರ್ತವಲ್ಲ ಗುಡದಲ್ಲಿ ಬಂದ್ಬಿಟ್ರೆ ಅದನ್ನ ತಗೋಬಿಡುತ್ತೆ ಬ್ಯಾಕ್ಟೀರಿಯಾ ಅದನ್ನೇ ತಗೋಬಿಡಕ್ ಸರ್ ಎಡ್ದ್ರ ಉಪಯೋಗ ಇವಾಗ ಮಾಡ್ಬಿಟ್ಟು ನಾವು ಹೋಗ್ತೀವಿ ಇನ್ನೊಂದು ತಿಳ್ಬಿಟ್ರೆ ಅದೇ ಗಿಡನೇ ಹೋಗ್ಬಿಡುತ್ತ ಸರ್ ಅದು ಅದೇನಿರಬಹುದು ಎಲ್ಲ ಹೋಗ್ಬಿಡುತ್ತೆ ಅದಕ್ಕೆ ನಾವು ರೈತರಿಗೆ ಹೇಳೋದು ಇದೇವೆಂದು ಒಂದು ಬಂದರೆ ಚೆನ್ನಾಗಿಟ್